Welcome back to Rajini YouTube channel. ಎಲ್ಲರೂ ಹೇಗಿದ್ರ? I hope ಎಲ್ಲರೂ ಚೆನ್ನಾಗಿದ್ರ ಅಂತ ಭಾವಿಸ್ತಾ ಇವತ್ತಿನ ರೂಟೀನ್ ಯಾವ ರೀತಿ ಇರುತ್ತೆ ಅಂತ ನಿಮಗೂ ಶೇರ್ ಮಾಡ್ತೀನಿ, ನೀವು ನೋಡ್ಕೊಬನ್ನಿ. ಬೆಳಗ್ಗೆ ಟಿಫನ್ಗೆ ಇಡ್ಲಿ ಮಾಡೋಣ ಅಂತ ನಿನ್ನೆನೇ ಇಡ್ಲಿ ಹಿಟ್ಟೆಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೆ. ಅದಕ್ಕೆ ಚಟ್ನಿ ಸಾಂಬಾರು ಮಾಡಬೇಕಲ್ವ, ಅದಕ್ಕೆ ಇವಾಗ ಚಟ್ನಿಗೆಲ್ಲ ಹೆಚ್ಚಿಟ್ಕೊಂಡಿದ್ದೀನಿ, ಸಾಂಬಾರಿಗೂ ಹೆಚ್ಚಿಟ್ಕೊಂಡಿದ್ದೀನಿ, ಹುಣಸೆಹಣ್ಣು ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ನೆನೆ ಹಾಕಿದ್ದೆ, ಬೇಗ ನೆನೆಯುತ್ತೆ ಸಾಂಬಾರು ಮಾಡೋಷ್ಟರಲ್ಲಿ ಹುಣಸೆಹಣ್ಣು ಬೇಗ ನೆನೆಯುತ್ತೆ ಅಂತ ಆಲ್ರೆಡಿ ನೆನೆ ಹಾಕ್ಬಿಟ್ಟಿದ್ದೆ. ಈಗ ಚಟ್ನಿ ಮಾಡೋದಕ್ಕೆ ಒಂದು ಬಾಣಲೆ ಇಟ್ಕೊಂಡು ಅದಕ್ಕೆ ಸ್ವಲ್ಪ ಎಷ್ಟು ಬೇಕೋ ಅಷ್ಟು ಶೇಂಗಾ ಹಾಕ್ಕೊತಾ ಇದ್ದೀನಿ. ಅದ್ರ ಜೊತೆ ಕಡಲೆನೂ ಹಾಕ್ಕೊಂಬಿಡ್ತೀನಿ ನಾನು. ಎರಡು ಹುರಿದ್ಬಿಟ್ರೆ ಆಯಿತು ಒಂದೇ ಸಾರಿ. ಅದು ಅದು ಎಲ್ಲಿ ಹುರ್ಕೊತ ಕೂರೋದು ಲೇಟ್ ಆಗಿಬಿಡುತ್ತೆ ಅಂತ ಎರಡು ಒಂದೇ ಸಾರಿ ಹಾಕ್ಕೊಂಡು ಚೆನ್ನಾಗಿ ಹುರ್ಕೋಬೇಕು ನೋಡಿ ಇದನ್ನು. ಚಟ್ನಿ ಮಾಡೋದಕ್ಕೆ ಶೇಂಗಾ ಕಡಲೆ ಹುರ್ಕೊಂಡಾದ ನಂತರ ಅದು ಸೈಡಿಗೆ ಎತ್ತಿಟ್ಕೊಂಡು ಈಗ ಈರುಳ್ಳಿ, ಟೊಮೊಟೊ, ಮೆಣಸಿನ್ಕಾಯಿ ತೊಗೊಂಡು ಅದನ್ನು ಫ್ರೈ ಮಾಡ್ಕೊತಾ ಇದ್ದೀನಿ ನೋಡಿ. ಸ್ವಲ್ಪ ಫ್ರೈ ಮಾಡ್ಕೊತೀನಿ. ಸ್ವಲ್ಪ ಫ್ರೈ ಎಲ್ಲ ಆದಮೇಲೆ ಆಮೇಲೆ ಎರಡು ಸ್ಪೂನ್ ಆಗುವಷ್ಟು ಎಣ್ಣೆ ಹಾಕ್ಕೊತೀನಿ. ಸಣ್ಣ ಸ್ಪೂನ್ ಹಾಕ್ಕೊತೀನಿ. ಎರಡು ಸ್ಪೂನ್ ಆಗೋಷ್ಟು ಸ ಎಣ್ಣೆ ಹಾಕ್ಕೊಂಡು ಅದನ್ನು ಚೆನ್ನಾಗಿ ಕೆಂಪಗಾಗೋವರೆಗೂ ಫ್ರೈ ಮಾಡ್ಕೊತಾನೆ ಇರಬೇಕು ನೋಡಿ. ಎಷ್ಟು ಚೆನ್ನಾಗಿ ಎಣ್ಣೆ ಹಾಕ್ಕೊಂಡು ಫ್ರೈ ಮಾಡ್ಕೊತೀವಿ ಅಷ್ಟು ಚೆನ್ನಾಗಿ ಟೇಸ್ಟ್ ಬರುತ್ತೆ ಚಟ್ನಿ ಬಂದುಬಿಟ್ಟು. ನಾನು ನೋಡಿ ಇಲ್ಲಿ ಇವಾಗ ಎಣ್ಣೆ ಹಾಕ್ಕೊತಾ ಇದ್ದೀನಿ. ಚಟ್ನಿಗೆಲ್ಲ ಹುರ್ಕೊಂಡಿದ್ದು ಆಯಿತು. ಇವಾಗ ಸಾಂಬಾರು ಮಾಡಬೇಕಲ್ವ, ಅದಕ್ಕೆ ಸಾಂಬಾರಿಗೆ ಒಂದು ಬಾಣಲೆ ಇಟ್ಕೊಂಡು ಅದಕ್ಕೆ ಎರಡು ಸ್ಪೂನ್ ಆಗುವಷ್ಟು ಎಣ್ಣೆ ಹಾಕ್ಕೊಂಡಿದ್ದೀನಿ. ಎರಡು ಸ್ಪೂನ್ ಆಗುವಷ್ಟು ಎಣ್ಣೆ ಹಾಕ್ಕೊಂಡು ಅದಕ್ಕೆ ಜೀರಿಗೆ, ಸಾಸಿವೆ ಮತ್ತು ಬೆಳ್ಳುಳ್ಳಿ ಸಿಲ್ ಸುಲಿದು ಇಟ್ಕೊಂಡಿದ್ದೆ, ಅದನ್ನು ಬೆಳ್ಳುಳ್ಳಿನ ಹಾಕ್ಕೊಂಡು ಫ್ರೈ ಮಾಡ್ಕೊತಾ ಇದ್ದೀನಿ. ಬೆಳ್ಳುಳ್ಳಿ ಸ್ವಲ್ಪ ಜಾಸ್ತಿ ಹಾಕ್ಕೋಬೇಕು, ಸಾಂಬಾರು ತುಂಬ ಅಂದರೆ ತುಂಬ ಟೇಸ್ಟಿಯಾಗಿ ಬರುತ್ತೆ. ಇವಾಗ ಸಾಂಬಾರಿಗೆ ನಾನು ಈರುಳ್ಳಿ, ಟೊಮೊಟೊ, ಕ್ಯಾರೆಟು ಮತ್ತು ಆಲೂಗಡ್ಡೆ ಎರಡು ದಿನಸಿನ ಆಗೋಷ್ಟು ಪಲ್ಯ ಹಾಕ್ಕೊಂಡಿದ್ದೆ. ಆ ಪಲ್ಯ ಹಾಕ್ಕೊಂಡ್ರೆ ಸಾಂಬಾರು ಸಖತ್ತಿರುತ್ತೆ. ಅದಕ್ಕೆ ನಮ್ಮ ಹಸ್ಬೆಂಡ್ ಪಲ್ಯ ಹಾಕ್ಬಿಟ್ಟು ಸಾಂಬಾರು ಮಾಡು ಅಂತ ಅವರು ಪಲ್ಯ ತಂದು ಕೊಟ್ಟಿದ್ದರು ನಿನ್ನೆ, ಅದನ್ನು ಹಾಕ್ಕೊಂಡು ಸಾಂಬಾರು ಮಾಡ್ತಾಯಿದ್ದೀನಿ. ಒಂದೇ ಸಾರಿ ನಾನು ಈರುಳ್ಳಿ, ಆಲೂಗಡ್ಡೆ ಮತ್ತು ಕ್ಯಾರೆಟು ಒಂದೇ ಸಾರಿ ಹಾಕ್ಕೊಂಡು ಫ್ರೈ ಮಾಡ್ಕೊತಾ ಇದ್ದೀನಿ. ಈರುಳ್ಳಿ ಜೊತೆಯೂ ಇವೆರಡು ಫ್ರೈ ಆಗಿಬಿಡುತ್ತೆ ಬೇಗ. ಮತ್ತು ಅದು ಒಂದು ಅದು ಒಂದು ಅದು ಒಂದು ಫ್ರೈ ಮಾಡ್ಕೊತ ಕುತ್ಕೊಂಡ್ಬಿಟ್ರೆ ಲೇಟ್ ಆಗಿಬಿಡುತ್ತೆ ಅಂತ ನಾನು ಮೂರು ಒಂದೇ ಸಾರಿ ಹಾಕ್ಕೊಂಡು ಫ್ರೈ ಮಾಡ್ಕೊತಾ ಇದ್ದೀನಿ. ಸ್ವಲ್ಪ ಹೊತ್ತು ಬಿಟ್ಟು ಫ್ರೈ ಆದಮೇಲೆ ಇವಾಗ ಟೊಮೊಟೊ ಹಾಕ್ಕೊಂಡು ಫ್ರೈ ಮಾಡ್ಕೋಬೇಕಲ್ವ, ಅದಕ್ಕೆ ಟೊಮೊಟೊ ಹಾಕ್ಕೊತಾ ಇದ್ದೀನಿ. ಟೊಮೊಟೊ ಹಾಕ್ಕೊಂಡು ಸ್ವಲ್ಪ ಫ್ರೈ ಆದಮೇಲೆ ಎಲ್ಲ ಹೆಚ್ಚಿ ಇಟ್ಕೊಂಡು ತೊಳ್ಕೊಂಡಿದ್ನೆ ಅಲ್ವ, ಅದನ್ನು ಹಾಕ್ಕೊತಾ ಇದ್ದೀನಿ. ಬೇಗ ಬೆಂದೋಗ್ಬಿಡುತ್ತೆ ಟೊಮೊಟೊ ಜೊತೆ ಇದನ್ನು ಬೆಂದೋಗ್ಬಿಡುತ್ತೆ ಅಂತ ಎರಡು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಕೊಡ್ತಾ ಇದ್ದೀನಿ ನೋಡಿ. ಮಿಕ್ಸ್ ಕೊಟ್ಬಿಟ್ಟು ಸ್ವಲ್ಪ ಫ್ರೈ ಆಗೋದಕ್ಕೆ ಬಿಡಬೇಕು. ಚೆನ್ನಾಗಿ ಇದನ್ನು ಎಣ್ಣೆ ಮೇಲೆ ಬರೋವರೆಗೂ ಫ್ರೈ ಮಾಡಬೇಕು. ಎಣ್ಣೆ ಯಾವಾಗ ಮೇಲೆ ಬರುತ್ತೆ ಆವಾಗ ಎಲ್ಲ ಕಾಯಿಪಲ್ಯ ಫ್ರೈ ಆಗಿದೆ ಅಂತ ಅರ್ಥ ಆಗುತ್ತೆ. ಇವಾಗ ಚೆನ್ನಾಗಿ ಫ್ರೈ ಆಗ್ತಾ ಇದೆ ನೋಡಿ.
ಸ್ವಲ್ಪ ಫ್ರೈ ಎಲ್ಲ ಆದಮೇಲೆ ಸ್ವಲ್ಪ ಅರ್ಶಿನ ಪೌಡರ್ ಹಾಕ್ಕೊತಾ ಇದ್ದೀನಿ. ಅರ್ಶಿನ ಪೌಡರ್ ಹಾಕ್ಕೊಂಡು ಎರಡು ಸ್ಪೂನ್ ಆಗುವಷ್ಟು ಖಾರದ ಪೌಡರ್ ಹಾಕ್ಕೊತಾ ಇದ್ದೀನಿ. ಖಾರದ ಪೌಡರ್ ನಿಮ್ಗೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ಳಿ. ನಮ್ಮದು ಖಾರ ಜಾಸ್ತಿ ಇದೆ, ನಮಗೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊತಾ ಇದ್ದೀನಿ. ಖಾರದ ಪೌಡರು ಮತ್ತು ಅರ್ಶಿನ ಪೌಡರ್ ಎಲ್ಲ ಮಿಕ್ಸ್ ಕೊಡ್ತಾ ಇದ್ದೀನಿ ನೋಡಿ. ಚೆನ್ನಾಗಿ ಫ್ರೈ ಆಗಿದೆ ಎಲ್ಲ. ಫ್ರೈ ಆದಮೇಲೆ ಕುದಿಸಿ ಇಟ್ಕೊಂಡಿದ್ದೆ ಬೇಳೆನ. ಕುದಿಸಿ ಇಟ್ಕೊಂಡು ಅದನ್ನು ಸ್ವಲ್ಪ ನೀರು ಹಾಕ್ಬಿಟ್ಟು ಇವಾಗ ಸಾಂಬಾರಿಗೆ ಹಾಕ್ತಾ ಇದ್ದೀನಿ ನೋಡಿ. ಸಾಂಬಾರಿಗೆ ಹಾಕ್ಬಿಟ್ಟು ಸ್ವಲ್ಪ ಮಿಕ್ಸ್ ಕೊಡ್ತೀನಿ. ಮಿಕ್ಸ್ ಕೊಟ್ಟಮೇಲೆ ನಿಮಗೆ ಹುಣಸೆ ಹಣ್ಣು ಹಾಕಬೇಕು. ಹುಣಸೆ ಹಣ್ಣು ಮೊದಲಿಗೆ ಹಾಕಬೇಕಿತ್ತು, ಮರ್ತೋಗ್ಬಿಟ್ಟೆ. ಅದಕ್ಕೆ ಇವಾಗ ಹುಣಸೆ ಹಣ್ಣು ಹಾಕ್ತಾಯಿದ್ದೀನಿ. ಹುಣಸೆ ಹಣ್ಣೆಲ್ಲ ಹಾಕಿದ್ಮೇಲೆ ಸ್ವಲ್ಪನೇ ಹುಣಸೆ ಹಣ್ಣು ಇತ್ತು, ಅದಕ್ಕೆ ನಾನು ಎರಡು ಎರಡು ಆಗೋಷ್ಟು ಟೊಮೊಟೊ ಹಾಕಿದ್ದೀನಿ. ಹುಣಸೆ ಹಣ್ಣು ನೀರು ಹಾಕಿದ್ಮೇಲೆ ನಿಮಗೆ ಸಾಂಬಾರು ಎಷ್ಟು ಬೇಕೋ ಅಷ್ಟು ನೀರು ಹಾಕ್ಕೋಬೇಕು ನೋಡಿ. ನಮಗೆ ಫುಲ್ಲು ಜಾಸ್ತಿನೇ ಬೇಕು ಸಾಂಬಾರು, ಅದಕ್ಕೆ ನಾನು ಫುಲ್ಲು ನೀರು ಹಾಕ್ಕೊಂಡು ಚೆನ್ನಾಗಿ ಕುದಿಸ್ಕೊತಾ ಇದ್ದೀನಿ. ಕುದಿಸ್ಕೊಳಕ್ಕಿಂತ ಮೊದಲೇ ಇವಾಗೆ ಸಾಂಬಾರು ಪುಡಿ ಹಾಕ್ಕೊಂಡು ಆಮೇಲೆ ಕುದಿಸ್ಕೊಂಬಿಡ್ತೀನಿ. M T R sambar powder ಹಾಕ್ಕೊತಾ ಇದ್ದೀನಿ ನೋಡಿ. ಸ್ವಲ್ಪ ಸಾಂಬಾರಿಗೆ ಸಾಂಬಾರು ಪೌಡರ್ ಜಾಸ್ತಿ ಇದ್ರೇ ರುಚಿಯಾಗಿರುತ್ತೆ, ಅದಕ್ಕೆ ಸ್ವಲ್ಪ ಜಾಸ್ತಿ ಹಾಕ್ಕೊಂಡು ಸಾಂಬಾರು ಪೌಡರ್ ಇವಾಗ ಚೆನ್ನಾಗಿ ಕುದಿಸ್ಕೊಂಬಿಟ್ರೆ ಸಾಂಬಾರು ರೆಡಿ ಆಗುತ್ತೆ. ನೋಡ್ಬೋದು ನೀವು, ಸಾಂಬಾರು ಆಲ್ರೆಡಿ ಅರ್ಧ ಕುದ್ದಿದೆ. ಇವಾಗಲೇ ಕೊತ್ತಂಬರಿ ಹಾಕ್ಕೊಂಡು ಇನ್ನೂ ಸ್ವಲ್ಪ ಕುದಿಸ್ಕೊಂಬಿಡೋಣ ಅಂತ ಕೊತ್ತಂಬರಿ ಹಾಕ್ಕೊತಾ ಇದ್ದೀನಿ. ಸಾಂಬಾರು ನೋಡಿ ಆಲ್ರೆಡಿ ಎಷ್ಟು ಚೆನ್ನಾಗಿ ಘಮ ಘಮ ಅಂತ ಇತ್ತು. ಈ ಕಡೆ ಚಟ್ನಿನೂ ರೆಡಿಯಾಗಿತ್ತು ನೋಡಿ. ಚಟ್ನಿ ಎಲ್ಲ ಮಿಕ್ಸಿಗೆ ಹಾಕ್ಕೊಳ್ಳೋದು, ನಿಮಗೇನು ಶೂಟ್ ಮಾಡ್ಕೊಳ್ಳೋಕೆ ಹೋಗಿರಲಿಲ್ಲ ನಾನು. ಸಾಂಬಾರನ್ನು ಚೆನ್ನಾಗಿ ಕುದೀತಾ ಇದೆ. ಇದಕ್ಕೆ ಸ್ವಲ್ಪ ಬೆಲ್ಲ ಹಾಕ್ಕೋಬೇಕು. ಬೆಲ್ಲ ಹಾಕ್ಕೊಂಡ್ರೆ ಎಷ್ಟು ಸಖತ್ತಿರುತ್ತೆ ಅಂದರೆ ಸಖತ್ತಿರುತ್ತೆ ಸಾಂಬಾರು. ನಾನು ಯಾವುದಕ್ಕೆ ಆಗಲಿ ಸ್ವಲ್ಪ ಬೆಲ್ಲ ಹಾಕ್ಕೊಂಡೇ ಅಡುಗೆ ಮಾಡ್ತೀನಿ, ಚೆನ್ನಾಗಿರುತ್ತೆ. ಇಲ್ಲಿ ನೋಡ್ಬೋದು, ಈ ಕಡೆ ಸೈಡ್ಗೆ ಇಡ್ಲಿ ಮಾಡೋದಕ್ಕೆ ಇಟ್ಟಿದ್ದೆ. ಹಸ್ಬೆಂಡಿಗೆ ಟೈಮ್ ಆಗಿತ್ತು ಆಲ್ರೆಡಿ, ಅದಕ್ಕೆ ಬೇಗ ಬೇಗ ಮಾಡೋಣ ಅಂತ ಇಡ್ಲಿಗೂ ರೆಡಿ ಮಾಡಿ ಇಟ್ಕೊಂಡಿದ್ದೆ. ಇವತ್ತಿನ ರಂಗೋಲಿ ಈ ಥರ ಹಾಕಿದ್ದೆ ನೋಡಿ. ಹೊಸ್ಲಿ ಮುಂದೆ ಹೊಸ್ಲಿ ಮುಂದೆ ಹಾಕ್ಬಿಟ್ಟು ತುಳಸಿ ಕಟ್ಟೆ ಮುಂದೆನೂ ಹಾಕಿದ್ದೆ ನೋಡಿ. ಫೈನಲ್ ಆಗಿ ಇಡ್ಲಿ ರೆಡಿ ಆಯಿತು. ಇಡ್ಲಿ ಸಾಂಬಾರು ಚಟ್ನಿನೂ ರೆಡಿ ಆಯಿತು. ಸೈಡಿಗೆ ಸ್ವಲ್ಪ ಸ್ವೀಟ್ ಇರಬೇಕು ನನಗೆ ಬೆಳಗ್ಗೆ ಬೆಳಗ್ಗೆ, ಅದಕ್ಕೆ ಸ್ವೀಟು ಇತ್ತು ಮನೇಲಿ, ಅದನ್ನೇ ತಿನ್ಕೊಂಡು ಇಡ್ಲಿ ಸಾಂಬಾರು ತಿನ್ನೋಣ ಅಂತ ಎಲ್ಲ ಪ್ಲೇಟಿಗೆ ಹಾಕ್ಕೊಂಬಂದು ಬಂದಿದ್ದೆ. ನಿನ್ನೆ ತಾಳಿಗೆ ಪೋಣ್ಸೋಣ ಅಂತ ಮಣಿ ಎಲ್ಲ ತೊಗೊಂಬಂದಿದ್ದೆ, ಹಾಗೆ ಹೂವನ್ನು ತೊಗೊಂಬಂದಿದ್ದೆ ಪೂಜೆಗೆ. ಪೂಜೆಗೆ ಹೂವು ತೊಗೊಂಡು ಹಾಗೆ ಬೆಲ್ಲದ ಮಣಿ ದಾರ ತೊಗೊಂಬಂದಿದ್ದೆ ತಾಳಿ ಪೋಣ್ಸೋದಕ್ಕೆ. ನಾನು ಇಲ್ಲಿ ತಾಳಿ ಪೋಣ್ಸೋದಕ್ಕೆ ನನ್ನ ತಾಳಿನ ಬಿಚ್ಚಿಟ್ಟಿದ್ದೆ, ಸ್ವಲ್ಪ ಪೋಣಿಸ್ಬೇಕಲ್ವ, ಅದಕ್ಕೆ ಬಿಚ್ಕೊಂಡು ದಾರ ಮತ್ತು ಬೆಲ್ಲದ ಮಣಿ ಎಲ್ಲ ರೆಡಿ ಮಾಡಿಕೊಂಡು ಇಟ್ಕೊಂಡಿದ್ದೆ. ಇವಾಗ ತಾಳಿ ಯಾವ ರೀತಿ ಪೋಣಿಸ್ತೀನಿ ಅಂತ ಅದನ್ನು ತೋರಿಸ್ತೀನಿ ನಿಮಗೆ. ನೇಲ್ ಪಾಲಿಷ್ ಏನಕ್ಕೆ ತೊಗೊಂಡಿದ್ದೀನಿ ಅಂತ ಅದನ್ನು ಹೇಳ್ತೀನಿ. ತಾಳಿ ಪೋಣ್ಸೋದಕ್ಕೆ ಮುಂಚೆ ಸ್ವಲ್ಪ ದಾರದ ಒಳಗಡೆ ಮಣಿ ಹೋಗೋದಕ್ಕೆ ಕಷ್ಟ ಆಗುತ್ತೆ ಅಲ್ವಾ, ಅದಕ್ಕೆ ನೇಲ್ ಪಾಲಿಷ್ನ ಹಚ್ಕೋಬೇಕು. ನೇಲ್ ಪಾಲಿಷ್ನ ಯಾವ ರೀತಿ ಹಚ್ಚೋದು ಅಂತಲೂ ತೋರಿಸ್ಕೊಡ್ತೀನಿ. ಈ ಥರ ತುದಿಗೆ ತೊಗೋಬೇಕು ನೋಡಿ. ತೊಗೊಂಡು ನೇಲ್ ಪಾಲಿಷ್ನ ಇಲ್ಲಿ ತೋರಿಸ್ತೀನಿ ನೋಡಿ ಯಾವ ರೀತಿ ಹಚ್ತಾ ಇದ್ದೀನಿ. ಆ ರೀತಿ ಹಚ್ಚಿದ್ರೆ ಬೇಗ ಅಂದರೆ ಬೇಗ ಬೇಗ ಈಸಿಯಾಗಿ ನೀವು ಮಣಿನ ಪೋಣಿಸ್ಬೋದು ಫ್ರೆಂಡ್ಸ್, ಅಷ್ಟು ಚೆನ್ನಾಗಿರುತ್ತೆ. ಸ್ವಲ್ಪ ಇದನ್ನು ಹಚ್ಕೊಂಡು ಸ್ವಲ್ಪ ಸ್ವಲ್ಪ ಇದಕ್ಕೆ ದಾರಕ್ಕೆ ಹಚ್ಬಿಟ್ಟು ನೇಲ್ ಪಾಲಿಶು ಡ್ರೈ ಮಾಡೋದಕ್ಕೆ ಇಡಬೇಕು. ನೋಡಿ, ಈ ಥರ ಕೈಯಿಂದ ಈ ಥರ ಹಚ್ಕೊಂಡು ಕೈಯಿಂದ ಈ ಥರ ಮಾಡಬೇಕು. ಕೈಯಿಂದ ಮಾಡೋಕ್ಕೆ ಹೋದೆ, ಅದು ಅಂಟ್ಕೊಳ್ಳಿಲ್ಲ, ಅದಕ್ಕೆ ಬ್ರಷಿಂದನೇ ಮಾಡಿದೆ ನೋಡಿ. ಇನ್ನು ಅದು ಒಂದು ಒಂದಕ್ಕೆ ಹಚ್ಚಿದ್ದೀನಿ, ಇನ್ನೊಂದಕ್ಕೆ ಇನ್ನೊಂದು ಸಾರಿ ಹಚ್ಕೊತಾ ಇದ್ದೀನಿ ನೋಡಿ. ಹಚ್ಬಿಟ್ಟು ಸ್ವಲ್ಪ ಡ್ರೈ ಆಗಿಬಿಟ್ರೆ ಆಯಿತು ಫ್ರೆಂಡ್ಸು, ಚೆನ್ನಾಗಿ ಬೇಗ ಬೇಗನೂ ಪೋಣಿಸ್ಬೋದು ನಾವು, ಅಷ್ಟು ಈಸಿಯಾಗಿ ಹೋಗುತ್ತೆ ಮಣಿಗಳು ಎಲ್ಲ. ಪಾಲಿಶು ಹಚ್ಚಿ ಇಟ್ಕೊಂಡಿದ್ನಲ್ಲ, ಅದು ಡ್ರೈ ಆಗಿದೆ ನೋಡಿ. ಇವಾಗ ಮಣಿನ ಯಾವ ರೀತಿ ತೂರಿಸೋದು ಅಂತ ತೋರಿಸ್ತೀನಿ. ಈ ಥರ ಮಣಿಗಳು ಈಸಿಯಾಗಿ ತೂರಿಸ್ಬೋದು ನೋಡಿ ಫ್ರೆಂಡ್ಸ್. ಗ ಈ ಥರ ಹಿಂಗೆ ತೂರಿಸ್ಬಿಟ್ರೆ ಆಯಿತು, ಈಸಿಯಾಗಿ ಹೋಗಿಬಿಡುತ್ತೆ ನೋಡಿ. ಎಷ್ಟು ಈಸಿಯಾಗಿ ಹೋಯಿತು, ತುಂಬ ಕಷ್ಟನೇ ಇರೋದಿಲ್ಲ ಫ್ರೆಂಡ್ಸ್, ಈಸಿಯಾಗಿ ಹೋಗುತ್ತೆ ನೋಡಿ. ಇವಾಗ ಬ್ಲ್ಯಾಕ್ ಮಣಿನೂ ಹಾಕ್ತಾಯಿದ್ದೀನಿ, ಈಸಿಯಾಗಿ ಹೋಗ್ತಾ ಇದೆ ನೋಡಿ. ಇದೇ ರೀತಿ ಪೋಣಿಸ್ಕೊಂಬಿಟ್ರೆ ಆಯಿತು ಫ್ರೆಂಡ್ಸ್, ಈಸಿಯಾಗಿ ಆಗುತ್ತೆ. ಒಂದು ಸರಿ ಏನಾಗಿ ಲಾಸ್ಟ್ ಟೈಮ್ ನಾನು ಏನು ಮಾಡಿದ್ದೆ ಅಂದರೆ, ಸುಡೋದು ಸುಟ್ಟು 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 ಕಮ್ಮಿನೇ ಮಾಡಿಬಿಟ್ಟಿದ್ದೆ, ದಾರ ಮೇಲೇ ಆಗಿಬಿಟ್ಟಿತ್ತು ತಾಳಿ. ಅವಾಗ ಒಂದು ಸಾರಿ ಫೋನಲ್ಲಿ ನೋಡಿದೆ, ನೇಲ್ ಪಾಲಿಶ್ ಎಲ್ಲ ಹಚ್ಕೊಂಡು ಪೋಣ್ಸೋದನ್ನ ನೋಡಿದೆ. ಇವಾಗ ಅದೇ ಥರನೂ ಟ್ರೈ ಮಾಡ್ತಾಯಿದ್ದೀನಿ, ಈಸಿಯಾಗಿ ಹೋಗುತ್ತೆ. ನಿಮ್ಮ ಸರ ಫೋನ್ ತಾಳಿ ಸರ ಪೋಣಿಸ್ಬೇಕಾದ್ರೆ ಹೋಗಿಲ್ಲ ಅಂದರೆ ಇದೇ ರೀತಿ ಪೋಣಿಸಿ ಫ್ರೆಂಡ್ಸ್, ಈಸಿಯಾಗಿ ಹೋಗುತ್ತೆ ನೋಡಿ. ನೋಡಿ ಇಷ್ಟು ಪೋಣಿಸಿದ್ದೀನಿ, ಇನ್ನೂ ಪೋಣಿಸ್ಬೇಕು. ಇವಾಗ ಸಾಕಾಯಿತು, ಅದಕ್ಕೆ ಇಷ್ಟೇ ಪೋಣಿಸಿದ್ದೀನಿ. ಒಂದು ಸೈಡ್ ಪೋಣಿಸಿದ್ದೀನಿ, ಇನ್ನೊಂದು ಸೈಡ್ ಉಳಿದಿದೆ. ಅದಕ್ಕೆ ಈ ಥರ ಡಿಸೈನ್ ಹಾಕ್ಕೊಳ್ಳೋಣ ಅಂತ ಈ ಥರ ಪೋಣಿಸ್ಕೊಂಡಿದ್ದೀನಿ. ನೋಡ್ತೀನಿ, ಇದು ಇಷ್ಟ ಆದರೆ ಹಾಕ್ಕೊತೀನಿ, ಇಲ್ಲಾಂದರೆ ಮೊದಲು ಯಾವ ರೀತಿ ಇತ್ತೋ ಅದನ್ನೇ ಹಾಕ್ಕೊತೀನಿ. ಇಲ್ಲಿ ನಮ್ಮ ಡಮ್ಮಿ ಕೂತ್ಕೊಂಡಿದ್ಲ. ಹಾಯ್ ಡಮ್ಮಿ, ಏನು ಮಾಡ್ತಾ ಇದೀಯ ರಾಣಿ?
ಏನಿಲ್ಲ, ಸುಮ್ಮನೆ ಕುತ್ಕೊಂಡಿದ್ದೀನಿ, ನಿದ್ದೆ ಬರ್ತಾ ಇದೆ, ತುಕ್ಕುಡ್ಸ್ಕೊಂತ ಕುತ್ಕೊಂಡಿದ್ದೀನಿ ನೋಡಿ.
ಏನು ಮಾಡ್ತೀಯ ಹೇಳು ಡಮ್ಮಿ ನೀನು? ನಿದ್ದೆ ಬಿಟ್ಟು ಏನಾದರೂ ಕೆಲಸ ಇದೆನಾ ನಿನಗೆ ಮಾಡೋದಕ್ಕೆ? ನಿದ್ದೆ ಬಿಟ್ಟರೆ ಏನೂ ಇಲ್ಲ, ನಿದ್ದೆ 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 ಅಂತ ಇರ್ತೀಯ ನೀನು.
ನೀನಂತೂ ನಿದ್ದೆ ಮಾಡೋದಿಲ್ಲ, ನಿದ್ದೆ ಮಾಡೋರ್ಗಾದ್ರೂ ಬಿಡಮ್ಮ, ನಾನಾದ್ರೂ ನಿದ್ದೆ ಮಾಡ್ತೀನಿ. ಏನ್ ಮಾಡ್ಲಿ ಹೇಳು, ನೀನ್ ಹೇಳಿದ ಕೆಲಸ ಆದ್ರೂ ಮಾಡ್ತೀನಿ ಹೇಳು ರಜನಿ.
ನೋಡಿದ್ರಲ್ಲ ಫ್ರೆಂಡ್ಸ್, ಇವತ್ತಿನ ಬ್ಲಾಗ್ ಯಾವ ರೀತಿ ಇತ್ತಂತ. ಇವತ್ತಿಗೆ ಈ ಬ್ಲಾಗ್ನ ಎಂಡ್ ಮಾಡ್ತಾ ಇದ್ದೀನಿ. I hope ನಿಮಗೆ ಈ ಬ್ಲಾಗ್ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇರೋರು ಪ್ಲೀಸ್ ಸಬ್ಸ್ಕ್ರೈಬ್ ಆಗಿಬಿಟ್ಟು ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಮತ್ತೆ ಸಿಗುವ ಮುಂದಿನ ಬ್ಲಾಗಲ್ಲಿ. Thank you, bye bye.